ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆಡ್ತಿರೋಂಥ ಒಂದು ಗೇಮಿನ ಹೆಸರು ಮತ್ತು ಹೋಗಿ ಒಳಗಡೆ ಆಡ್ತಿರೋಂಥ ಒಂದು ಗೇಮಿನ ಹೆಸರು ಯಾವುದು ಅಂದರೆ, ನಾನು ಆಡ್ತಿರೋದು ಒಂದು ಗೇಮು cricket league. ಟನ್ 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 ಬನ್ನಾಗಾದರೆ ಈಗ ನಾವು 6 ಹೊಡಿತಾ ಇದ್ವಿ, ಮತ್ತು 4 ಹೊಡಿತಾ ಇದ್ವಿ, ಮತ್ತು ರನ್ ಕೂಡ ಮಾಡೋಣ. ಮತ್ತು ರನ್ ಮಾಡ್ತಾ ಮಾಡ್ತಾ ಕೂಡ ನಮ್ಮ ಒಂದು ಆಪೋಸಿಟ್ ಇದ್ದವರಿಗೆ ಮೆಂಬರ್ಸ್ಗೆ ನಾವು ಔಟ್ ಮಾಡೋಣಂತೆ. ಮತ್ತು ಈ ಒಂದು ಗೇಮ್ ಅಮೇಜಿಂಗ್ ಆಗಿದೆ ಮತ್ತು ಆನ್ಲೈನ್ ಗೇಮ್ ಅಂತ ಹೇಳ್ಬೋದು. ಮತ್ತು ನಾವು ಹೇಗೆ ಆಡಿರ್ತೀವಿ, ನಮ್ಮ ಮುಂದೆ ಒಬ್ಬರು ಅವರು ಕೂಡ ಹಾಗೆ ಆಡ್ತಿರ್ತಾರೆ, ಅವರು ಕೂಡ ನಮಗೆ ಬಾಲಿಂಗ್ ಹಾಕ್ತಿರ್ತಾರೆ, ನಾವು ಬಾಟಿಂಗ್ ಆಡ್ತಿರ್ತೀವಿ. ಸೇಮ್ ಹಿಂಗೆ ಇದು, ನಾವು ಹೆಂಗೆ ಇಲ್ಲಿ ಕುಂತು ಆಡ್ತಿರ್ತೀವೋ ಅವರು ಕೂಡ ಅಲ್ಲಿ ಕುಂತು ಆಡ್ತಿರ್ತಾರೆ. ನಮ್ಮ ಅಪೋಸಿಟ್ ಅವರಿಗೆ ನಾವು ಸೋತಿಸಿ ಕೆಲಸ ಬರೋಣ. ಬನ್ನಿಹಾಗಾದರೆ ಈ ಒಂದು ವಿಡಿಯೋನ ಓಪನ್ ಮಾಡೋಣ ಮತ್ತು ಈ ಒಂದು ಗೇಮ್ನ ಚಾಲೂ ಮಾಡೋಣ. ಬನ್ನಿಹಾಗಾದರೆ ಹೋಗೋಣ.
ಇಂಟರ್ಫ್ರೇಸ್ ಅಂತ ಹೇಳ್ತಾ ಇದೆ. 8,000 ರೂಪಾಯಿದು ಆನ್ಲೈನ್ ನೋಡೋಣ ನಾವು. ಬನ್ನಿ ಹಾಗಾದರೆ ನಮ್ಮ ಅಪೋಸಿಟ್ ಇದ್ದವರು VS ಅವರು ಬರ್ತಿದ್ದಾರೆ. ಸಕಲಿ ಸಕಲಿ ಇರಲಿ, ಅವರು ಬರ್ತಿದ್ದಾರೆ ನಮಗೆ ಸೋತಿಸೋಕೆ. ನಾವು ಮತ್ತು ಬಂದಿದ್ವಿ ಅವ್ರನ್ನ ಸೋತಿಸೋದಕ್ಕೆ. ಇಲ್ಲಿ ನಮಗೆ ಸಿಕ್ಕಿರುವಂಥ ಒಂದು ಬ್ಯಾಟು, ನಾವು ಆಡ್ತಿದ್ದೇವೆ ಒಂದು ಶಾಟು, ಇಲ್ಲೇ ಹೊಡಿತೀವಿ ಇವಾಗ 6. ಅಯ್ಯೋ ಟೂ ಲೇಟ್. ಓಕೆ, ನಾವೇ ಲೇಟ್ ಮಾಡಿವಂತ 0 ರನ್ ಆಯಿತು. ಸ್ವಲ್ಪ ಆಡಬೇಕಿತ್ತು, ಕರೆಕ್ಟಾಗಿ ಆಡಿಲ್ಲ. ಭಾರಿ ಭಾರಿ ಬೌಲಿಂಗ್ ಮಾಡಾಕೋತಾನ, ಹುಷಾರಾಗಿ ನಾವು ಕೂಡ ಆಡೋಣ ಅಂತ. ಎಕ್ದಮ್ 6 ಇತ್ತರಿಗೆ ಏನು ಬೌಲಿಂಗ್ ಹಾಕ್ತಾನೋ ಮಾರಿ ಇವ, ನೋಡೋಣ ತಡಿ. ಓಕೆ ಯಾರು ಏನು ಬೌಲಿಂಗ್ ಮಾಡಾಕೋತಾನ ಇವ, ಅದ ಗೊತ್ತಾಗೋದು ನನಗೆ. ಅದ್ಭುತ ಬೌಲಿಂಗ್ ಮಾಡಾಕೋತಾನ. ಹೂ ಲಾಭ ಲಾಭ, 6 ಆಯಿತು. ಓಕೆ ಓಕೆ 6 ಆಯಿತು. ಓಹೋ ವಾವ್, 6ನ ನಾವು ಹೊಡಿದ್ವಿ. Okay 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 okay. ಏಯ್ ಏನು ಎಕ್ಸ್ಚೇಂಜ್ ಮಾಡಾಕೋತಾನೋ ಮಾರ್ಯ ಬೌಲಿಂಗ್ ರಿಯಾಕ್ಷನ್. ಹೂ ಮತ್ತೆ ಕೂಡ ನಾವು 6 ಹೊಡಿದೀವಿ. ಆಹೋ ಸೆಂಚುರಿ ಅಂತ ಹೇಳ್ಬೋದು. ಸೆಂಚುರಿ ಸೆಂಚುರಿ ಏನೋ ಗೊತ್ತಾಗ್ತಾ ಇಲ್ಲ. ನಾನು ಬಹುಶಃ ಬ್ಯಾಟ್ ಬಾಲ್ ಆಡಿದ್ದು ಗೊತ್ತಿಲ್ಲ. ಓಕೆ ಯಾರು, ಅಯ್ಯೋ ಹಿಂಗೆ ಆಗಬಾರ್ದಿತ್ತಲ್ಲ, ಔಟ್ ಆಗ್ಬಿಟ್ಟೆ. ಶೆಟ್ you. Next time ನೋಡೋಣ. ಇದಕ್ಕಂದರೆ ನಾನು ಈಗ ಫಸ್ಟ್ ಟೈಮ್ ಬಂದಿನಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗತ್ತೆ. ಓಕೆ, ನಾನು ಬಾಲಿಂಗ್ ಮಾಡ್ತಾಯಿದ್ದೀನಿ ಇವಾಗ. ಬಾಲಿಂಗ್ ಮಾಡೋಣ. ಓದ್ತೀರಿ, ಬಾಲಿಂಗ್ ಮಾಡ್ತಾಯಿದ್ದೀನಲ್ಲ, 6 ಹೋಗುತ್ತೇನೋ ಮಾರಿಯ, ರನ್ ಮಾಡ್ತಾರೋ ಮಾರಿಯ, 4 ಹೊಡೆದ್ರ ಓದ್ತೀರಿ. ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ ಫಸ್ಟಿಗೆ ಆಡೋದಕ್ಕೆ, ಇನ್ನೊಮ್ಮೆ ಆಡ್ತೀನಲ್ಲ ಅವಾಗ ನೋಡೋಣ ಅಂತ. ಬರೋಬ್ಬರ ಹೊಡ್ಯಾಕೋತಾನವ. ಓದ್ತೀರಿ, ಆನ್ಲೈನ್ ಗೇಮ್ ಬಾ. ನಮ್ಮ ಅಪೋಸಿಟ್ ಇದ್ದವರು ಸಕೀಲ್ ಅಂತ ಸಕೀಲ್. ಓಕೆ, ಅನ್ನ ಮಾತಾಡ್ತಿದ್ದಾನೆ ಸಕೀಲ್. ನಮಗೆ ಗೊತ್ತಾಗ್ತಾಯಿಲ್ಲ ಹೇಗೆ ನಾವು ಆಡ್ಬೇಕಂತೇಳಿ, ನಮಗೆ ಮಿಸ್ಟೇಕ್ ಆಗ್ತಾ ಇದೆ. 6 ಹೊಡೆದ್ರು, ಮತ್ತೆ ಕೂಡ ಔಟ್ ಆದ್ರು. ನಾವೇ ವಿನ್ ಆದ್ವಿ. ಅಯ್ಯೋ <laughs> ನಾವು ಸೋತೀವಂತ ನಾವು ವಿಚಾರ ಮಾಡಿದ್ರೆ ಅವರ ಸೋತೋದ್ರಲ್ಲೋ ಮಾರಾಯ. ಓಕೆ, ಕಂಟಿನ್ಯೂ, ಮತ್ತೊಮ್ಮೆ ಆಡೋಣ. ಏನು ವಿಚಾರ ಮಾಡಿದ್ವಿ ಅಂದರೆ ನಾವೇ ಸೋತ್ತೀವಿ, ನಾವೇ ರನ್ ಮಾಡಿಲ್ಲ, ಏನೂ ಮಾಡಿಲ್ಲ, ಎಕ್ದಮ್ ಔಟ್ ಆಗ್ಬಿಟ್ವಿ ಅಂತ ನಾವು ವಿಚಾರ ಮಾಡಿದ್ರೆ ನಮ್ಮ ಮುಂದಿಂದವರು ಔಟ್ ಆಗ್ಬಿಟ್ರಲ್ಲೋ. ಹಿಂಗತೆ ಐತಿ ಆನ್ಲೈನ್ ಗೇಮ್, ಮಾತ್ರ ಅಮೇಜಿಂಗ್ ಇದೆ. ಮತ್ತೆ ಕೂಡ ಚಾಲೂ ಮಾಡ್ತಾಯಿದ್ದೀನಿ. ಮತ್ತೆ ನಮ್ಮ ಅಪೋಸಿಟ್ VS ಯಾರು ಬರ್ತಿದ್ದಾರೆ? ನಮ್ಮ ಇಂಡಿಯಾದವರೇ ಬರ್ತಿದ್ದಾರೆ. ಹೆಸರು ಕೂಡ ಇಲ್ಲ ಅವ್ರದ್ದು, ಹೆಸರಿಲ್ಲ. ನಾವು ಮತ್ತೆ ಬಸರ್ ಅಂತೇಳಿ ಆಡ್ತಾಯಿದ್ದೀವಿ. ಬನ್ನಿ ಹಾಗಾದರೂ ಒಳಗಡೆ ಬಂದಿದ್ದೀವಲ್ಲ. ಬ್ಯಾಟಿಂಗ್ ನಮಗಿದೆ, ಸಾರಿ ಬಾಲಿಂಗ್ ನಮಗಿದೆ, ಬ್ಯಾಟಿಂಗ್ ಅವ್ರು ಮಾಡ್ತಿದ್ದಾರೆ. ಓಕೆ, ನಾವು ಬಾಲಿಂಗ್ ಹಾಕೋಣ. ಇದು ಸೈಡ್ ಬಾ. ಇವಾಗ ನಾವು ಬಾಲಿಂಗ್ ಮಾಡ್ತಾಯಿದ್ದೀವಿ. ಏನಾಗತ್ತೋ ಗೊತ್ತಿಲ್ಲ, ಬಹುಶಃ 6 ಆಗತ್ತೋ, 4 ಆಗತ್ತೋ, ರನ್ ಆಗತ್ತೋ, ಔಟ್ ಔಟ್. ಒತ್ತರಿಗೆ ಕ್ಯಾಚ್ ಹಿಡ್ಕೋರಪ್ಪ ಯಾರ. ಅಯ್ಯತ್ತೇರಿ, ರನ್ 6 ರನ್ ಹೊಡೆದ. ಸಾರಿ ಯಾರ್, ಏಕ್ದಮ್. ಓ ನೋ ಬಾಲಿಂಗ್, ನೋ ಬಾಲಿಂಗ್ ಯಾರ್, ಮಿಸ್ಟೇಕ್ ಆತೋ ಮಿಸ್ಟೇಕ್ ಆತೋ ಮಿಸ್ಟೇಕ್ ಆತೋ. ಬಾಲಿಂಗ್ ತೊಗೊಳಂಗಿಲ್ಲ ಆತದ. ಏನೂ ಆಗಿಲ್ಲ, ರನ್ ಒಂದು ಮಾಡಿರ್ತಾರೋ ಮಾರಾಯ. ತಿರಿ 4 ರನ್ ಮಾಡ್ಯಾನ ನೋಡುವ. ಓಕೆ, ಮಿಸ್ಟೇಕ್ ಆತದ. ಇದು ಬರಬ್ರಪ್ಪ. ಅಲ್ಲ, ಔಟ್ ಮಾಡು ಔಟ್ ಮಾಡು ಔಟ್ ಮಾಡು ಔಟ್ ಮಾಡು. ಕ್ಯಾಚ್ ಹಿಡ್ಕೋರಿ. ಏನು ಅವನು ಮತ್ತೆ 6 ಹೊಡ್ತಾರ. ಬಾ ಬಾ ಬಾ, ನೋ ಬಾಲಿಂಗ್ 4 ರನ್. ನಾನು ಈ ಸರ್ತಿ ಗ್ಯಾರಂಟಿ ಔಟ್ ಆಗ್ತೀನಿ ಆಗಲ್ಲ. ಹಂಗೆ ಆತು ಮಾತ್ರ ಕೂಡ ನಾನು ಮಿಸ್ಟೇಕ್ ಮಾಡೋಕ್ಕೆ ಹೋಗಿಲ್ಲ, ಏನೋ ಒಂದು ಆತು. ಒತ್ತೀರಿ ಒತ್ತೀರಿ, ಏನು ರನ್ ಹೊಡ್ಯಾಕೂತಾನೋ ಮಾರ ಇವ. ಬಾ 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 ಬಾ, ಹೊಡ್ಯಾಕೂತಾನಪ್ಪ. ಓ ತೇರಿ, ಏನು 6 ಹೊಡಿದ್ವು ಮಾರ್ಯ, ಅದ್ಭುತ 6 ಹಾಕಿದಾನಪ್ಪ. ಅಯ್ಯೋ ತೇರಿ, ನಸೀಬೈತೋ ಒಂದು ಇವತ್ತು. ರನ್ ಮತ್ತೆ ಕೂಡ ರನ್ ಮಾಡಿದ. ಯಪ್ಪು, ಏನು 6 ಹೊಡಿದೆವು, ಏನು ಸ್ವಲ್ಪ ಮಿಕ್ಸಿಂಗ್ ಐತನ. ಮತ್ತು ನಮ್ದ ಒಂದು ಬಾಲಿಂಗ್ ತೊಗೊಂಡಪ್ಪ. ಬಾ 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 ಬಾ, ಏನು ಆಡಾಕೂತಾನು. ಇನ್ನೊಂದು ಬಾಲಿಂಗ್ ಐತಿ, ಇಲ್ಲ ಆತು ಮುಗೀತ ನಮ್ದೀಗ. ಏ ಇನ್ನೊಂದು ಐತನ? ಓಕೆ, ಎಕ್ಸ್ಟ್ರಾ ಕೊಟ್ರೇನು? ಹೌದಲ್ಲ, ಆಗಲೇನು not ball ಆತದು. ಓಕೆ, ಯಾರು ಏನು ಮಾಡಾಕೋತಿ ನಾನು? ಉತ್ತಿರಿ ಉತ್ತಿರಿ ಉತ್ತಿರಿ, ಬೇಡ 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 ಬೇಡ. 6, ಅಪ್ಪು ಎಕ್ಸ್ಟ್ರಾ 6 ಹೊಡಿದವ. ನಮ್ದೈತಿ ಕತಿ, ನೋಡೋಣ ಏನಾಗತ್ತೆ. 36 ರನ್ ಮಾಡಿದಾರ. ನಮ್ದೈತಿ ಇವಾಗ. ನಾವು ಹುಷಾರಬೇಕ, ನಾವು ಹುಷಾರಿಂದ ಆಡಬೇಕು ಅಷ್ಟೇ. ಬಾ ಬಾ ಬಾ, ಸೆಕೆಂಡ್ ಓವರಿಂಗ್ಸ್ ಬಂದ. ಎಲ್ಲಿ ಹೊಡಿಬೇಕು ಅಂದ್ರೆ ಹೂ ಗುಡ್ ಅಂತ ಹೇಳ್ತಾ ಇದೆ. ಎಲ್ಲಿ ಹೋಗಿ ಗೊತ್ತಂತ ಗೊತ್ತಿಲ್ಲ, ಆದ್ರೆ ರನ್ ಮಾಡ್ತಾ ಇದೀವಿ. ಬೋತೇರಿ 4 ಹೋಗ್ಬೇಕಿತ್ತಲ್ಲ, ಆಗೋದಿಲ್ಲ ಅದು. 2 ರನ್ ಆತು, ಆಗೋದಿಲ್ಲ, ಚಾನ್ಸೇ ಇಲ್ಲಪ್ಪ ಅಂತ ಹೇಳ್ಕೊಂಬಿಡು.
ಓ ಪರ್ಫೆಕ್ಟ್, ವಾವ್ ಪರ್ಫೆಕ್ಟ್, ಊಹೂ 6 ಹೊಡಿದ್ವಿ. ಓತ್ತೀರಿ ಫಸ್ಟಿಗೆ ವಿನ್ ಆದ್ವಿ, ಸೆಕೆಂಡಿಗೆ ಔಟ್ ಆತು. ಸೆಟ್ 36 ರನ್ ಹೊಡಿದ್ರು ಅವರು. ಆತ್ತೀರಿ ಮತ್ತೊಮ್ಮೆ ನಾವು ಮೇಲಿಂದ ತೊಗೊಂಡು ಮತ್ತೆ ಕೂಡ ಆಡೋಕ್ಕೆ ನಾವು ತಯಾರಾಗಿದ್ವಿ. ಇಲ್ಲಿ ಬಂದರು ಇವಾಗ ಅದರ್ ಅಂತೇಳಿ ಬಂದಿದೆ, ಹೆಸರು ಕೂಡ ಇಲ್ಲ. ಇಂಗ್ಲೆಂಡ್ ಬಂದಿದ್ದಾರೆ. ಓಕೆ, ಇಂಗ್ಲೆಂಡ್ ಅವರು ಬಂದಿದ್ದಾರೆ ನಮ್ಮ ಒಂದು ಬ್ಯಾಟ್ ಬಾಲ್ ಆಡೋದಕ್ಕೆ. ನಮ್ಮ ಬಾಲಿಂಗ್ ಇದೆ, ಇವಾಗ ನಾವು ಬಾಲಿಂಗ್ ಹಾಕ್ತಾ ಇದ್ದೀವಿ. ಏನಾಗತ್ತೋ ಗೊತ್ತಿಲ್ಲ, ಬಂದು ಇಂಗ್ಲೆಂಡಿಗೆ ನಾವು ಸೋದಿಸ್ಬೇಕು ಅಂತ ನಾವು ತಯಾರು ಮಾಡಿಕೊಂಡು ಬಂದಿದ್ದೀವಿ. ಹೌದು ತೇರಿ ರನ್ ಮಾಡ್ತಿದ್ದಾನೆ, ಬಾಲ್ ನಾವೇ ಹಿಡ್ಕೊಂಡ್ಬಿಟ್ವಿ. ಹೌದಲೇ ಏಕೆ, ಇದು ಅಮೇಜಿಂಗ್ ಅಂತ ಹೇಳ್ಬೋದಲ್ಲ. ಓಕೆ, ಇದನ್ನು ಕೂಡ ಅಮೇಜಿಂಗ್ ಬಾಲಿಂಗ್ ಹಾಕ್ತಾ ಇದ್ದೀವಿ. ಮತ್ತು ನಾನು ಇಟ್ಟಿರೋಂಥ ಒಂದು ಗುರಿನ ಹಾಕದೆ ಮಸ್ತಾಗಿ ನಾನು ಇಟ್ಟಿದ್ದೇನೆ. ಓಕೆ, ಇದು ಮತ್ತೆ ಕೂಡ ಲೆಸ್ ಆಯ್ತಂತ ನಾವು ಹೇಳ್ಬೋದು. ಮತ್ತೆ ರನ್ ಮಾಡ್ತಾರೇನೋ ಮಾರಿ, ರನ್ನಿಂಗ್ ಇನ್ನು ಮಾಡೋದಿಲ್ಲ, ಯಾಕಂದ್ರೆ ಬಾಲ್ ಇಲ್ಲೇ ಐತಿ. 1 ರನ್ ಮಾಡಿದ್ರೆ ಎಲ್ಲಿ ಓಡಿದ್ದ ನೋಡಿಲ್ಲ ನಾನು, ಎಲ್ಲಿ ಅಮೇಜಿಂಗ್ ಇದೆ. ಓಕೆ, ಮತ್ತೆ ಕೂಡ ನಾನು ಈ ಒಂದು ಇಂಗ್ಲೆಂಡವರಿಗೆ ಸೋತಿಸೋಕೆ ತಯಾರು ಮಾಡಿದ್ದೀವಿ. ಇಲ್ಲೇ ನೋಡಿದ್ರೆ ಔಟ್ ಆಗ್ಬಿಡ್ತು. ಓಕೆ, ಯಾರ್ ಔಟ್ ಆಗ್ಬಿಡ್ತು. 1 run 1 out, amazing. ಓಹೋ ಹೋ, ಇದು ಬರೋಬ್ಬರ ಇಟ್ಕೋಬೇಕ್ರಿ. ಏನೈತಿ ನೋಡ, ಇದು ಬರೋಬ್ಬರ ಇಟ್ಕೊಂಡ್ರಪ್ಪ 6 ಗ್ಯಾರಂಟಿ ಹೋಗುತ್ತೆ. ಇದು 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 ಬರೋಬ್ಬರ, ಇದು ಬರಬ್ಬರ ಗುಡ್ ಅಂತ ಹೇಳ್ತಾ ಇದೆ. ಆದರೂ ಕೂಡ ನಾನು ಮಿಸ್ಟೇಕ್ ಮಾಡಿ ಕ್ಯಾಸ ಹೊಡಿದೆ ಬ್ಯಾಟು, ಆದರೂ ಇರಲಿ 6 ಹೋಗ್ತಿತ್ತು. 2 ರನ್ ಆಗದಿ ಅಮೇಜಿಂಗ್. 1 ರನ್ನಿಂದ ನಾವು ವಿನ್ ಆದ್ವಿ, 1 ರನ್ನಿಂದ ನಾವು ವಿನ್ ಆದ್ವಿ. ಅದು ಚರಿತ್ರೆಯಲ್ಲಿ ಬರೆಯುವಂಥ ಒಂದು ಏನಪ್ಪ ಪಾತ್ರ. ಬನ್ನಿ ಸೆಕೆಂಡ್ ಹಿಡಿದಲ್ಲಿ ಸಿಗೋಣ, ಇನ್ನೊಮ್ಮೆ ಆಡೋಣ ಅಂತೇಳಿ ನಾನು ವಿಚಾರ ಮಾಡ್ತಾ ಇದ್ದೇನೆ. ಆಡೋಣ, ಇನ್ನೊಮ್ಮೆ ಆಡೋಣ. ಇಂಗ್ಲೆಂಡ್ ಅವರಿಗೆ ಸೋತಿಸಿದ್ಬಿಟ್ಟೆ. ಇವಾಗ ನೆಕ್ಸ್ಟ್ ಏನೋ ಓಪನ್ ಆಗ್ತಾಯಿದೆ. ಓಕೆ, ಇದು ಮತ್ತೆ ಕೂಡ ನ್ಯೂ ನ್ಯೂ ಫ್ಯೂಚರಲ್ಲಿ ನಮಗೆ ಸಿಗ್ತಾರಂತ ಒಂದು ನಾವು ನೋಡ್ಬೋದು. ನೋಡಿ ಇಲ್ಲೋ, ಬಾ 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 ಬಾ, ನ್ಯೂ ನ್ಯೂ ಫ್ಯೂಚರ್ ನಾವು ಹೆಂಗೆ ಹಾಡ್ಕೊತ ಹೋಗ್ತೀವಿ ಹಾಗೆ ಹೊಸ ಹೊಸ ಫ್ಯೂಚರ್ ಓಪನ್ ಆಗುತ್ತೆ. ಬನ್ನಿ ಹಾಗಾದರೆ ಇದನ್ನು ಕೂಡ ನಾವು ಆಡಿ ನೋಡೋಣ. ಮತ್ತೆ ಇಲ್ಲಿ ಅದರೊಬ್ಬರು ಬರ್ತಿದ್ದಾರೆ ನಮ್ಮ ಇಂಡಿಯಾದವರೇ, ಅವ್ರದ್ದು ಕೂಡ ಹೆಸರಿಲ್ಲ, ನಾವು ಹೆಸರು ಇಟ್ಟಿಲ್ಲ. ಬನ್ನಿ ಹಾಗಾದರೆ ಕಪ್ಲ್ಯಾಗ ಸೋತ್ಸೋಣಂತ. ಈ ಕಪ್ಲ್ಯಾಗ ನಾನು ಹೆಂಗೆ ಸೋತಿಸ್ತೀನಿ ಅಂತ ನೋಡೋಣ. ಕಪ್ಲ್ಯಾ ಇದ್ದಂಗೆ ಅಂದ್ರೆ ಕಪ್ಲ್ಯಾ ಕಪ್ಲ್ಯಾನ ನೀವ ನಿನ್ನ ಕಾಲಾಗ ಹಾಕ್ತೀನಿ. ಓಕೆ, ನಿನ್ನ ಕಾಲಾಗ ಬ್ಯಾಟ್ ಅಂತ ಹಾಕಿಬಿಟ್ರಪ್ಪ ಅಂದ್ರೆ ನೀನು ರನ್ ಮಾಡೋಕ್ಕೂ ಬರಲ್ಲ, ಒಂದು ಈಚ್ಗಳು ಮಾಡೋಕ್ಕೂ ಬರಲ್ಲ. ಆದರೂ ಕೂಡ ಹ್ಯಾಕೆ ಬರಲ್ಲ, 6 ಹೊಡೆದು ಹೊಡೆದ್ಬೋದು. ಯಾಕಂದ್ರೆ ನಮ್ಮ ಇಂಡಿಯಾದವ್ರು ಆಗದಿ ಮಸ್ತ್ ಆಡ್ತಾರೆ. ಬ್ಯಾಟ್ ಬೌಲಿಂಗ್ ಕಪ್ಲ್ಯಾ ಸೋತ್ಸ್ಯಾ.
ಕಪ್ಲ್ಯಾ 2 ರನ್ ಮಾಡಿದ. ಕಪ್ಲ್ಯಾ ನಿನಗೈತಿ ಟಕ್ಲ್ಯಾ, ಇವಾಗ ಐತಿ ನೋಡ ನಿನ್ನ ಕಪ್ಲ. ಇವಾಗ ನೀ ಗ್ಯಾರಂಟಿ ಔಟ್ ಆಗ್ತೀಯೇನೋ ನನಗೆ ಇಂಥ ವಿಚಾರ ಆಗ್ತಾಯಿದೆ. ಒತ್ತೀರಿಗೆ ಕ್ಯಾಚಿ ಹಿಡ್ಕೋಬೇಕಿತ್ತು, ಕ್ಯಾಚಿ ಹಿಡ್ಕೊಳೋದಿಲ್ಲ. ಆದರೂ ಕೂಡ ರನ್ ಮಾಡ್ತಿದ್ದಾರೆ. ರನ್ ಮಾಡೋಕ್ಕೆ ನಡೀತೈತೆ, ರನ್ ಏನು ಮಾಮೂಲಿ. ಆದರೆ 6 ಹೊಡೆದ್ರಪ್ಪ ಅಂದರೆ ಏನು ಅಮೇಜಿಂಗ್ ಆಗುತ್ತೆ. ನೋಡೋಣ, ಸೊಕಾಸಾಗಿ ನಾವು ಅವನಿಗೆ ಸೋತ್ಸೋಣಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಕಪ್ಲ್ಯಾಗೆ ಕಪ್ಲ್ಯಾ ಇದ್ದಂಗೆ ಅದನ್ನು ತಡಿ, ಕಪ್ಲ್ಯಾ ಸೈಡ್ ತೆಗೆದು ಮತ್ತು 6 ಹೊಡೆದಂತೇನು ವಿಚಾರ ಮಾಡ್ತಾಯಿದ್ದೀನಿ. 6 ಹೊಡೆದೇ ಬಿಟ್ಟ, ಏನು ಮಾಡೋಕ್ಕೆ ಬರೋದಿಲ್ಲ. ನಾನು ಸ್ವಲ್ಪ ಇಲ್ಲಿದೆಲ್ಲ ಇದು ಅಲ್ಲಿಗಿಟ್ಟು ನಾನು ಡೈರೆಕ್ಟ್ ಬಾಲಿಂಗ್ ಹಾಕಿ ಬ್ಯಾಟ್ನ ಬಾಲ್ನ ಮತ್ತು ಬಾಡಿ ಟಚ್ ಮಾಡಿಸ್ಬಿಟ್ಟೆ, ಔಟ್ ಆಗಿಬಿಡತ್ತಲ್ಲ. ಓತೇರಿಕೆ ಮತ್ತೆ ಕೂಡ 6 ಹೊಡೆದ, 17 ರನ್ ಮಾಡಿದ. ನಾನು ಹೆಂಗಾರ ಮಾಡಿ ಇವಂಗೆ ನಾಟ್ ಒತ್ತರಿಕೆ ಒತ್ತರಿಕೆ ಮತ್ತು ಸರದು ಕ್ಯಾಸ ನಿಂತಾನಲ್ಲೋ ಮಾರಿ, ಅವ್ನಿಗೆ ಗೊತ್ತಾಗ್ಬಿಟ್ಟೈತಿ ಹೆಂಗೆ ಆಡ್ಬೇಕು ಅನ್ನೋದು. ಅದಕ್ಕೆ ಅವ 6 ಮ್ಯಾಕ್ 6 ಹೊಡಿ ಹಾಕೋತಾನಲ್ಲೋ, 6 ಮ್ಯಾಕ್ 6 ಹೊಡಿ ಹಾಕೋತಾನಪ್ಪ. ಬಾ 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 ಬಾ, ಒತ್ತರಿಕೆ ಒತ್ತರಿಕೆ ಒತ್ತರಿಕೆ, 6 ಮ್ಯಾಕ್ 6 ಹೊಡ್ಯಾಕೋತಾನ. ಅವಂಗ ಐತಿ ಮಜಾ, ನಾನು ಕೊಡ್ತಾಯಿದ್ದೀನಿ ಅವಂಗೆ ತಜಾ. ಇವಾಗ ನೋಡು 4 ಹೊಡಿತಾನೆ ನೋಡು ಮತ್ತೆ. ಅಯ್ಯ ಮತ್ತೆ ಕೂಡ 6 ಹೊಡೆದ್ಬಿಟ್ಟ. ನಾನು ಕೂಡ ಈಗ ಹೀಗೆ ಆಡಬೇಕು. 29 ರನ್ ತೊಗೊಂಡು 21 ರನ್, 21 ಇದು 29, ನಾನು 30 ರನ್ ಮಾಡಬೇಕು. ನೋಡೋಣ. ಓಕೆ, ಎಲ್ಲೆಲ್ಲೇ ಅವ್ರ ಪಾರ್ಟ್ನರ್ ನಿಂತಾರೆ ಅಲ್ಲಿಂದ ನಾವು ಚಾಲು ಮಾಡ್ತಾಯಿದ್ದೀವಿ. ಇವಾಗ ನಾವು ರೆಡಿ ಆಗಿದ್ದೀವಿ. ಅರೆ ಯಾರು ಹೊಡೆದಕ್ಕೆ, ಅಯ್ಯೇ ಅಡ್ವಾನ್ಸ್ ಹೊಡೆದು ಬಿಟ್ಟಿವಿ ನಾವು. ತೂ ತರೀಕೆ ಒಂದು ಬಾಲಿಂಗ್ ಮಿಸ್ ಮಾಡ್ಕೊಂಡ್ವಿ. ಅಯ್ಯಯ್ಯೋ ನನಗೆ ಆಡೋಕ್ಕೆ ಬರೋವಲ್ದಲ್ಲೋ ಲೋನ. ಫಸ್ಟಿಗೆ ಅಮೇಜಿಂಗ್ ಆಡಿದ್ವಿ, ಲಾಸ್ಟ್ ಔಟ್ ಆಗಿದ್ವಿ. ಮಾತ್ರ ಕೂಡ ಫಸ್ಟಿಗೆ ವಿನ್ ಆದ್ವಿ. ಓಕೆ, ಕಪ್ಲೆ ನನಗೆ ಸೀಟ್ ಸಾಕುತ್ತಾನೆ, ನಾನೇನು ಮಾಡಲಿ ನಡಿ, let's play. ಅಯ್ಯಯ್ಯೋ ಮತ್ತು ಅವನ ಪ್ಲೇ ಮಾಡಿದಲ್ಲೋ ಮಾರಿಯ. 250 ರೂಪಾಯಿ ಕೊಟ್ಟು ಕ್ಯಾಶ್ ಅಡಿ ನೋಡೋಂತಡಿ, ಇನ್ನೇನು ಮಾಡ್ತಾಯಿದ್ದೀನಿ. Let's play ಅಂತ ಬರ್ತಾಯಿದೆ. ಮತ್ತು ನಾವು ಅವರು ಮತ್ತು ನಾನೇ ಆಡ್ತಾ ಇರೋಂಥ ಒಂದು ಗೇಮ್ ನಾವು ನೋಡ್ಬೋದಿಲ್ಲ. ಬನ್ನಿ ಹಾಗಾದರೆ ಹೋಗ್ತಾ ಇರೋಂಥ ಒಂದು ಮ್ಯಾಚಿಗೆ ನಾವು ಮತ್ತೆ ಎಂಡ್ ಮಾಡಿ ಕ್ಯಾಸ್ ಮತ್ತೆ ಪ್ಲೇ ಮಾಡಿದೀವಲ್ಲ, ಇದಕ್ಕೆ ನಾವು ಅಂತೀವಿ ಅಮೇಜಿಂಗ್ ಅಮೇಜಿಂಗ್ ಮೆಸೆಡ್. ಮತ್ತೆ ಕೂಡ ಹಿಂಗೆ ಮಾಡಿದ್ವಿ ಅಂದ್ರೆ ನಾವು ಹೆಂಗೆ ಹಿಂಗತೆ ಮಾಡಿದಂತೆ. ನಾನು ಯಾರೋ ಒಬ್ಬರು ನೋಡ್ತಿದ್ದಾರೆ ಒಳಗಡೆ ಬಂದು. ತಡಿ ತಡಿ ತಡಿ, ಅಯ್ಯಯ್ಯೋ ಮತ್ತೆ ಕೂಡ ಔಟ್ ಆಗಿಬಿಟ್ಟಲ್ಲೋ ಮಾರ್ಯ, ನಡಿಯ ತಗಡೆ. ಓಕೆ, ನಾವು ಮತ್ತೆ ಕೂಡ ಔಟ್ ಆಗಿಬಿಟ್ವಿ. ಯಾಕಂದರೆ ಸಿಂಪಲಾಗಿ ಒಂದು ಅಮೇಜಿಂಗ್ ಆಗಿ ಒಂದು ವಿಡಿಯೋನ ನಾವು ಮಾಡಬೇಕಂತ ಇದ್ವಿ. ಆದರೂ ಕೂಡ ಇಲ್ಲಿ ಏನಾದರೂ ಮಾಡಿ ಏನಾದರೂ ಆಗ್ಬಿಟ್ಟದ ಇದೆ. ಅದಕ್ಕೆ ನಾವು ಇವಾಗ ರಿಪ್ಲೈಯಿಂದ ರಿಪ್ಲೈ ಮಾಡಿ ಮತ್ತೆ ಡಿಪ್ಲೈ ಮಾಡ್ತಾಯಿದ್ವಿ. ನೋ ಬಾಲಿಂಗ್ ಅಂತ ಅವರಿಗೆ ಕೊಡ್ತಿದ್ದ ಒಂದು ಮ್ಯಾಚ್ ಅವರೇ ವಿನ್ ಆಗಿಬಿಟ್ರು. ಓಹೋ, no run no ball 7 run. ವಾರೆ ವಾ, ಅಮೇಜಿಂಗ್ ಗೇಮ್. ಓ ತೇರಿ, ಕಂಟಿನ್ಯೂ. ಓಕೆ, ಓಕೆ, ಸಿಗ್ತೀನಿ ಮತ್ತೆ ಬೇರೆ ವಿಡಿಯೋದಲ್ಲಿ. ಮತ್ತೆ ಇದು ಕೂಡ ಇದೇ ಥರ ಅಮೇಜಿಂಗ್ ನಾವು ಬ್ಯಾಟ್ ಬಾಲ್ನ ಮತ್ತೆ ಆಡೋಣಂತೆ. ಇದು ಹಿಂದಿನ ಒಂದು ಎರಡು ಗೇಮಿಗೆ ಒಂದು ನೀವು ಸಪೋರ್ಟ್ ಕೊಟ್ರಂತ ಅದಕ್ಕೆ ಈ ಒಂದು ಹೊಸ ಗೇಮನ್ನು ನಾನು ತಂದಿದ್ದೀನಿ. ಮತ್ತೆ ಕೂಡ ಈ ಮತ್ತೆ ಬೇರೆ ಒಂದು ಕ್ರಿಕೆಟ್ ಬಾಲಿಗೆ ಮತ್ತೆ ಸಿಗೋಣ. ಮತ್ತೆ ಆಗದೆ ಅಮೇಜಿಂಗ್ ಮತ್ತೆ ಗೇಮನ್ನು ತರ್ತಾ ಇದ್ದೀನಿ. ಮತ್ತೆ ಮುಂದಿನ ಗೇಮ್ ಮುಂದಿನ ಒಂದು ಫ್ಯೂಚರ್ದಲ್ಲಿ ಸಿಗೋಣ ಮತ್ತೆ. ಹಾಗಾದ್ರೆ ಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.